ನಮಸ್ತೆ ಸ್ನೇಹಿತರೆ, welcome to Nandini's creative ಚಾನಲ್ಗೆ. ಇವತ್ತು ಒಂದು ಒಳ್ಳೆ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ನಾನು ಹಾಕಿರೋಂಥ ವಿಡಿಯೋಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಅಂತಲೇ ಹೇಳ್ಬೋದು. ನಾನು ಮಾಡ್ತಾ ಇರೋವಂಥ ಪುಟ್ಟ ಬಿಸ್ನೆಸ್ಸು ಇಂಪ್ರೂವ್ ಆಗಿದೆ ಅಂಥೇಳಿ ತುಂಬ ಅಂದರೆ ತುಂಬಾ ಖುಷಿಯಾಗಿದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತೇಳಿ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಬೆಳಗಿಂದನೇ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಎದ್ದಿದ್ದೆ, ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ಉಳಿದಿರುವಂಥ ಕೆಲಸಗಳನ್ನು ಮತ್ತೆ ಹಾಗೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ಬೋದು, ನಾನಿಲ್ಲಿ ಹೊರಗಡೆ ತೋರಿಸ್ತಾ ಇದ್ದೀನಿ. ಇನ್ನು ಬೆಳಕು ಸಹ ಹರಿದಿಲ್ಲ, ತುಂಬ ಕತ್ಲೆ ಕತ್ಲೆ ಹಾಗೇ ಇದೆ. ತುಂಬ ಬೇಗನೆ ಎದ್ದಿದ್ದೀನಿ, ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಕೆಲಸಗಳು ಮುಗಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಗೆಳ್ ನೋಡ್ಬೋದು, ಇಲ್ಲಿ ಹೂವಿನ ಗಿಡಗಳು ಮಳೆಗಾಲ ಆಗಿರೋದ್ರಿಂದ ಎಷ್ಟು ಚೆನ್ನಾಗಿ ಬೆಳೀತಾ ಇದೆ, ಹಚ್ಚ ಹಸಿರಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು ತಿಂಡಿಗೆ ನಾನಿಲ್ಲಿ ರೊಟ್ಟಿ ಮತ್ತು ಚಪಾತಿ ಎರಡನ್ನೂ ಕೂಡ ಮಾಡಿದ್ದೀನಿ. ಅದರ ಜೊತೆಗೆ ನಂಚ್ಕೊಳ್ಳೋದಕ್ಕೆ ನೋಡಿ ಡ್ರೈ ಪಲ್ಯ, ಈ ಒಂದು ಗೋರಿಕಾಯಿ ಅಥವಾ ಜೋಳಿಕಾಯಿ ಬರುತ್ತಲ್ಲ ಅದರದ್ದು ಡ್ರೈ ಪಲ್ಯ ಮಾಡಿದ್ದೀನಿ. ಅದರ ಜೊತೆಗೇ ನಾನಿಲ್ಲಿ ಸ್ವಲ್ಪ ಮೊಳಕೆ ಬಂದಿರೋವಂಥ ಹೆಸರು ಕಾಳಿತ್ತು, ಅದನ್ನು ಹಾಕ್ಬಿಟ್ಟು ಒಂದೆರಡು ಆಲೂಗಡ್ಡೆ ಹಾಕ್ಬಿಟ್ಟು ಅದನ್ನು ಕೂಡ ನಾನಿಲ್ಲಿ ಸ್ವಲ್ಪ ಪಲ್ಯದ ರೀತಿ ಮಾಡ್ಕೊಂಡಿದ್ದೀನಿ. ಇನ್ನು ನಾನೊಂದು ಪುಟ್ಟ ಸ್ಯಾರಿ ಬಿಸ್ನೆಸ್ಸನ್ನು ಶುರು ಮಾಡಿದ್ದೀನಿ ಅಂಥೇಳಿ ವೀಡಿಯೋನ ಹಾಕಿದ್ದೆ. ಖಂಡಿತವಾಗ್ಲೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಅಂತಲೇ ಹೇಳ್ಬೋದು. ವ್ಯೂಸು ತುಂಬ ಕಡಿಮೆ ಬಂದಿದ್ದರೂ ಕೂಡ ನನಗೆ ಇದರಿಂದ ಆರ್ಡರ್ ಅನ್ನೋವಂಥ ಬರಲಿಕ್ಕೆ ಶುರುವಾಗಿದೆ. ವ್ಯೂಸ್ ಕಡಿಮೆ ಇದೆ, ಆದರೂ ಸಹಿತವಾಗಿ ಯೂಟ್ಯೂಬ್ ಕಡೆಯಿಂದ ನನಗೆ ಒಂದು ಐದು ಆರ್ಡರ್ ಅನ್ನುವಂಥದ್ದು ಎರಡೇ ಎರಡು ದಿನಕ್ಕೇ ಐದು ಆರ್ಡರ್ ಅನ್ನುವಂಥದ್ದು ಬಂದಿತ್ತು. ಇನ್ನು ಹೊಸದಾಗಿ ಶುರು ಮಾಡಿರೋರಿಗೆ ಖಂಡಿತವಾಗ್ಲೂ ಇದು ತುಂಬ ದೊಡ್ಡದು ಅಂತಲೇ ಹೇಳ್ಬೋದು. ಅದಕ್ಕಾಗಿ ನಾನು ಫಸ್ಟು ಆರ್ಡರ್ ಮಾಡ್ಕೊಳ್ಳೋವಂಥ ಐವತ್ತು ಜನಗಳಿಗೆ ಒಂದು ಪುಟ್ಟ ಗಿಫ್ಟ್ ರೀತಿ ಕೊಡ್ತಾ ಇದ್ದೀನಿ. ಬ್ಯಾಂಗಲ್ಸು ಮತ್ತು ಇಯರಿಂಗ್ಸು ಈ ರೀತಿ ಅದಕ್ಕೆ ಮ್ಯಾಚ್ ಆಗೋ ರೀತಿ ಏನಾದರೂ ಸರಿ ಅಂಥೇಳಿ ಗಿಫ್ಟ್ ರೀತಿ ಕೊಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಿದೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂಥೇಳಿ ಇವತ್ತಿನ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ನು ಅದರ ಜೊತೆಗೆ ಇನ್ನೇನು ವರಮಹಾಲಕ್ಷ್ಮಿ ಕೂಡ ಬರ್ತಾ ಇದೆ, ಗೌರಿ ಗಣೇಶ ಹಬ್ಬ ಕೂಡ ಬರ್ತಾ ಇದೆ. ಅದಕ್ಕೋಸ್ಕರ ಸೂಪರಾಗಿರುವಂಥ ಒಂದು ಒಳ್ಳೆ ಸ್ಯಾರಿನ ತರಿಸಿದ್ದೀನಿ, ಅದನ್ನು ಕೂಡ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಈ ತುಂಬ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿನ ನೀವು ನೋಡ್ಬೋದು, ಗೋಲ್ಡ್ ಕಲರಲ್ಲಿ ಇದೆ, ತುಂಬ ಸಾಫ್ಟಾಗಿದೆ. ಇನ್ನು ನೆರಿಗೆಗಳಂತೂ ಅಷ್ಟು ಚೆನ್ನಾಗಿ ಕೂರತ್ತೆ. ಇನ್ನು ಪ್ರೀಮಿಯಂ ಕ್ವಾಲಿಟಿನಲ್ಲಿ ಬಂದಿದೆ ಈ ಒಂದು ಸ್ಯಾರಿ ಅಂತಲೇ ಹೇಳ್ಬೋದು. ನೋಡ್ಬೋದು, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇನ್ನೇನು ಶ್ರಾವಣ ಬರ್ತಾ ಇದೆ, ಹಬ್ಬಗಳ ಸಾಲು ಸಾಲು ಅಂತಲೇ ಹೇಳ್ಬೋದು. ವರಮಹಾಲಕ್ಷ್ಮಿ, ಗೌರಿ ಹಬ್ಬ, ಗಣೇಶ ಹಬ್ಬ, ಹೀಗೆ ಹಬ್ಬಗಳು ಒಂದಾದ ನಂತರ ಒಂದು ಬರ್ತಾನೆ ಇರುತ್ತೆ. ಪೂಜೆಗಳಿಗಂತೂ ಇದು ಗ್ರ್ಯಾಂಡ್ ಲುಕ್ ಕೊಡುವಂಥ ಸೀರೆ, ತುಂಬ ಒಂದು ಸಾಫ್ಟ್ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ನೀವು ಯಾವುದೇ ಯೂಟ್ಯೂಬ್ಗಳಲ್ಲಿ, ಮಾರ್ಕೆಟ್ಗಳಲ್ಲಿ ಅಥವಾ ಇನ್ಸ್ಟಾ ಪೇಜ್ಗಳಲ್ಲಿ ಖಂಡಿತವಾಗ್ಲೂ ಕೇಳಿ ನೋಡಿ, ಈ ಒಂದು ಬೆಲೆಗೆ ಕೊಡ್ತಾ ಇಲ್ಲ. ತುಂಬ ಕಡಿಮೆ ಬೆಲೆಗೆ ನಾನಿಲ್ಲಿ ಈ ಒಂದು ಸೀರೆಯನ್ನು ಕೊಡ್ತಾ ಇದ್ದೀನಿ. ಇದು ಹತ್ತತ್ರ ನಿಮಗೆ ಇಪ್ಪತ್ತು ಪೀಸ್ಗಳಷ್ಟು ನಾನಿಲ್ಲಿ ತರಿಸ್ಕೊಂಡಿದ್ದೀನಿ. ಯಾರಿಗೆಲ್ಲ ಬೇಕು ಈ ಒಂದು ಸೀರೆಯನ್ನು ಮೇಲ್ಗಡೆ ಕಾಣ್ತಾ ಇರುವಂಥ ನಂಬರ್ಗೆ ಆರ್ಡರ್ ಮಾಡಿ. ನೈನ್ ಹಂಡ್ರೆಡ್ಗೆ ನಾನು ಈ ಒಂದು ಸೀರೆಯನ್ನು ಕೊಡ್ತಾ ಇದ್ದೀನಿ. ಖಂಡಿತವಾಗಿ ಇಷ್ಟು ಒಂದು ಕಡಿಮೆ ಬೆಲೆಗೆ ನಿಮಗೆ ಎಲ್ಲೂ ಸಿಗೋದಿಲ್ಲ. ಅದರಲ್ಲೂ ಈ ಒಂದು ಕ್ವಾಲಿಟಿಯ ಸೀರೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಸಾಫ್ಟ್ ಮೆಟೀರಿಯಲು, ಅಷ್ಟು ಒಂದು ರಿಚ್ ಆಗಿರುವಂಥ, ನೀವು ನೋಡ್ಬೋದು ಎಷ್ಟು ಒಂದು ಶೈನಿಂಗ್ ಇರುವಂಥ ಸೀರೆ ಅಂತಲೇ ಹೇಳ್ಬೋದು.
ಖಂಡಿತವಾಗ್ಲೂ ಯಾರಿಗೆಲ್ಲ ಇಷ್ಟ ಆಯಿತು ಇದನ್ನು ಈಗಲೇ ಮೇಲ್ಗಡೆ ಕಾಣ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ತುಂಬ ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ, ಜೊತೆಗೆ ಕಡಿಮೆ ಒಂದು ಕ್ವಾಂಟಿಟಿನಲ್ಲಿ ತರಿಸಿರೋದ್ರಿಂದ ಯಾರಿಗೆಲ್ಲ ಬೇಕು ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಮೇಲ್ಗಡೆ ನಂಬರನ್ನು ಹಾಕಿರ್ತೀನಿ, ಅದಕ್ಕೆ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು. ಇನ್ನು ಸಿಕ್ಕಾಪಟ್ಟೆ ವೆರೈಟಿನಲ್ಲಿ ಸೀರೆಗಳನ್ನು ತರಿಸಿದ್ದೀನಿ, ಅದು ಕೂಡ ತುಂಬ ಕಡಿಮೆ ಬೆಲೆಗೆ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.